ಓಕೆ, ಈಗ ಅಭ್ಯಾಸ ಎಂಟು ಪಾಯಿಂಟ್ ಎರಡದಾಗ ಮೂರನೇ ಲೆಕ್ಕ ನೋಡೋಣ. Tan of A plus B is equal to root three ಮತ್ತು tan of A minus B is equal to one by root three ಆಗಿದೆ. ಇಲ್ಲಿ zero degree is less than A plus B is less than or equal to ninety degree, A is greater than B ಆದರೆ ಎ ಮತ್ತು ಬಿಯನ್ನು ಕಂಡು ಹಿಡೀರಿ ಅಂತ ಹೇಳಿದಾರೆ. ಸೊ ಯಾವತ್ತೊಂದು ಲೆಕ್ಕ ಬಿಡಿಸ್ಬೇಕಾದ್ರೆ ಏನು ಕೊಟ್ಟಿದಾರಲ್ಲ ಅದನ್ನು ಬೆಲ್ಲ ತಗೋದು ನಾವು ಅಷ್ಟೆ. ಏನು ಕೊಟ್ಟಿದಾರೋ, ಒಂದು ಕೊಟ್ಟಿದಾರೋ tan of A plus B is equal to root three ಕೊಟ್ಟಿದ್ದಾರೆ. ಇನ್ನೊಂದೇನು ಕೊಟ್ಟಿದಾರೋ tan of A minus B is equal to one by root three ಅಂತ ಕೊಟ್ಟಿದ್ದಾರೆ. ಸೊ ಇವತ್ತೊಂದು ತೊಗೊಂಡ ಏನು ಮಾಡಬೇಕು, ಇದರಾಗಿಂದ ಎ ಮತ್ತು ಬಿ ಏನು ಮಾಡಬೇಕು, ಬೆಲೆಯನ್ನು ಕಂಡು ಹಿಡಿಬೇಕು ನಾವು. ಸೊ ಇದನ್ನ ಏನು ಮಾಡಬೇಕು, ಬಿಡಿಸ್ಕೊಂತ ತಗೋನು. ಹೆಂಗೆ ಬಿಡಿಸೋದು, ಏನೇನು ಮಾಡೋದಪ್ಪ ಇದಕ್ಕೆ? ಇಲ್ಲಂತೂ ಟ್ಯಾನ್ ಐತಿ, ಈ ಕಡೆ ಟ್ಯಾನ್ ಐತಾನ ಇಲ್ಲ. ಆದ್ರೆ ರೂಟ್ ತ್ರೀ ಇದು ಎದ್ರ ಬೆಲೆ ಅದು? ಇದು ಟ್ಯಾನ್ ಸಿಕ್ಸ್ಟಿಯ ಬೆಲೆ ಅದು, ಹೌದಾ? ಟ್ಯಾನ್ ಸಿಕ್ಸ್ಟಿ ಏಟ್ ಐತಿ ಹೇಳ್ರಿ ನೋಡೋಣ. ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಏಟ್ ಐತಿ? ರೂಟ್ ತ್ರೀ, ಹೌದಾ? ಅಂದ್ರೆ ರೂಟ್ ತ್ರೀ ಜಾಗದಾಗ ನಾವು ಟ್ಯಾನ್ ಸಿಕ್ಸ್ಟಿ ಅನ್ನೋದು ತುಂಬೋದ್ಲ. ಹಂಗೆ ಈ ಕಡೆ ನೋಡ್ರಿ, ಟ್ಯಾನ್ ಥರ್ಟಿ ಬೆಲೆ ಐತಿ ನೋಡ್ರಿ, ಅದ ಟ್ಯಾನ್ ಥರ್ಟಿ ಡಿಗ್ರಿ ಬೆಲೆ ಎಷ್ಟು? One by root three. ಅಂದ್ರೆ ಒನ್ ಬೈ ರೂಟ್ ತ್ರೀ ಜಾಗದಾಗ ಟ್ಯಾನ್ ಥರ್ಟಿ ತುಂಬೋದಲ್ಲ ನಾವು, ಹೌದಾ? ಸೊ ಅದನ್ನು ಮಾಡೋಣ, ಬೆಲೆಯನ್ನು ತುಂಬೋಣ. ಸೊ ಇದು ತುಂಬ್ರಿ ಏನಾಕೈತಿ, tan of A plus B is equal to root ಅಂದ್ರೆ ಏನು, ಟ್ಯಾನ್ ಸಿಕ್ಸ್ಟಿ ಡಿಗ್ರಿ, ಹೌದಾ? ಹಾಗಾದ್ರೆ ಈ ಎರಡು ಕಡೆ ಏನಾಯಿತು, ಟ್ಯಾನ್ ಟ್ಯಾನ್ ಬತ್ರಿ ಎರಡು ಕಡೆ, ಅದನ್ನೇನು ಮಾಡ್ಬೋದು, ಕ್ಯಾನ್ಸಲ್ ಮಾಡ್ಬೋದು ನಾವು. ಸೊ ಕ್ಯಾನ್ಸಲ್ ಮಾಡಿದ್ಕೊಳ್ಳಿ ಏನು ಉಳಿತಿಲ್ಲಿ, A plus B is equal to sixty degree ಉಳಿತು. ಅದೇ ರೀತಿ ಇಲ್ಲೂ ತುಂಬೋಣ. So tan of A minus B is equal to one by root ಅಂದ್ರೆ ಏನು, tan thirty degree. So tan of thirty degree. ಇಲ್ಲೂ ಕೂಡ ಟ್ಯಾನ್ ಟ್ಯಾನ್ ಕ್ಯಾನ್ಸಲ್ ಆದ್ರೆ ಏನು ಉಳಿತಿಲ್ಲಿ, A minus B is equal to thirty degree. ಇದು ನಮ್ಗೆ ಎರಡು ಇಕ್ವೇಷನ್ ಬಂತು, ಇಕ್ವೇಷನ್ ಒಂದು, ಇಕ್ವೇಷನ್ ಎರಡು. ಸೊ ಎರಡು ಇಕ್ವೇಷನ್ ನಾವು ಒಂದಕ್ಕೊಂದು ಕೂಡ್ಸಿದ್ರೆ ಸಾಕು ನಮಗೆ ಎ ಮತ್ತು ಬಿ ಬೆಲೆನ ಈಸಿಯಾಗಿ ಕಂಡುಹಿಡಿಬೋದು. ಆ್ಯಡಿಂಗ್, ಕೂಡಿಸುವುದು. ಇಕ್ವೇಷನ್ ಒಂದು ಮತ್ತು ಎರಡನ್ನು ಕೂಡಿಸಿದಾಗ ಕೂಡಿಸಿದಾಗ ಇಕ್ವೇಷನ್ ಒಂದೇನ A plus B is equal to ಅರವತ್ತು ಡಿಗ್ರಿ, ಇದು A minus B is equal to ಎಷ್ಟು, ಮೂವತ್ತು ಡಿಗ್ರಿ. ಸೊ ಕೂಡ್ಸುನು. ಸೊ ಕೂಡಿಸಿ ಎಷ್ಟು ಬರ್ತೈತೆ ನೋಡ್ರಿ ಇಲ್ಲಿ, ಇದು ಎ ಎ ಅಂದ್ರೆ ಎಷ್ಟಾಯ್ತು ರೀ, ಎರಡು A plus B minus B ಐತದು cancel ಆಯಿತು. ಸೊ ಅರವತ್ತಾಗ ಮೂವತ್ತು ಕೂಡ್ಸಿದ್ರೆ ಎಷ್ಟಾಯ್ತದು, ತೊಂಬತ್ತು ಡಿಗ್ರಿ ಆಯ್ತು. ಹಾಗಾದ್ರೆ ಎರಡೇನು ಮಾಡೋಣ, ಈ ಕಡೆ ಕಳಿಸ್ಬಿಡ್ನು. ಹಾಗಾದ್ರೆ ಎ is equal to ತೊಂಬತ್ತು ಭಾಗಿಲೆ ಎರಡು. ಸೊ ಕಡ್ತಾ ಹೊಡೆದ್ರೆ ಎಷ್ಟಾಯ್ತದ, ನಲ್ವತ್ತೈದು ಡಿಗ್ರಿ. ಆದ್ದರಿಂದ ಎ is equal to ಎಷ್ಟು ಬಂತು? ನಲವತ್ತೈದು ಡಿಗ್ರಿ. ಸೊ ಈ ನಲವತ್ತೈದು ಡಿಗ್ರಿ ಏನು ಮಾಡೋಣ? ಯಾವ್ದಾರು ಒಂದು ಇಕ್ವೇಷನ್ದಾಗ ಏನು ಮಾಡೋಣ? ತುಂಬೋಣ ರೀ. ಇಕ್ವೇಷನ್ ಒಂದಾರ ತುಂಬೋಣ ರೀ. ಸೊ ತುಂಬಿದರೆ ಇಕ್ವೇಷನ್ ಒಂದೇನೈತಿ? A plus B is equal to ಅರವತ್ತು ಡಿಗ್ರಿ ಐತಿ. So A is equal to ಏನು ಮಾಡೋಣ? ನಲವತ್ತೈದು ಡಿಗ್ರಿ ತುಂಬೋನು. ಸೊ ನಲವತ್ತೈದು degree plus B is equal to ಅರವತ್ತು ಡಿಗ್ರಿ. ಆದ್ದರಿಂದ ನಲವತ್ತೈದು ಆ ಕಡೆ ಕಳಿಸಿದ್ರೆ ಏನಾಕೈತಿ? ಮೈನಸ್ ಆಕೈತಿ. ಉಳಿತೇನು? ಬಿ is equal to ಅರವತ್ತು ಡಿಗ್ರಿ ಮೈನಸ್ ನಲವತ್ತೈದು ಡಿಗ್ರಿ. ಹಾಗಾದ್ರೆ ಎಷ್ಟು ಬರ್ತಂತಿಲ್ಲಿ? ಹದಿನೈದು ಡಿಗ್ರಿ. ಆದ್ದರಿಂದ ಎನ ಮತ್ತು ಬಿ ಬೆಲೆ ಏನು ಮಾಡಿತು? ಕಂಡು ಹಿಡಿಯಲಾಗಿದೆ. ಎ is equal to ನಲವತ್ತೈದು ಡಿಗ್ರಿ, ಬಿ is equal to ಹದಿನೈದು ಡಿಗ್ರಿ.